ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ಕನ್ಯಾ ರಾಶಿಯ ಮಾಸ ಭವಿಷ್ಯ ಅಕ್ಟೋಬರ್ ತಿಂಗಳ 2024. 4 ಗ್ರಹಗಳ ಬದಲಾವಣೆ ಆಗಲಿದೆ ಈ ತಿಂಗಳು. ಗೋಚಾರದ ಫಲವನ್ನು ನೋಡೋಣ ಕನ್ಯಾ ರಾಶಿಯವರಿಗೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ನೋಡಿ, ಕನ್ಯಾ ರಾಶಿಯವರಿಗೆ ನಿಮ್ಮ ರಾಶಿಯ ಅಧಿಪತಿ ಬುಧನು 10ನೇ ಮನೆ ಅಧಿಪತಿಯಾಗಿ, 1ನೇ ಮನೆ ಅಧಿಪತಿಯಾಗಿ, ರಾಶ್ಯಾಧಿಪತಿಯಾಗಿ ಬುಧನು ತನ್ನ ರಾಶಿಯಿಂದ 10/10ನೇ ತಿಂಗಳು 2024ನೇ ತಾರೀಕಿಗೆ ತುಲಾರಾಶಿಗೆ ಪ್ರವೇಶ ಮಾಡುತ್ತಾನೆ. ಬುಧನ ಸಂಚಾರ ತುಂಬ ಶುಭ ಫಲವಾಗಿರುತ್ತದೆ. ನಿಮ್ಮ ರಾಶಿಯಿಂದ 2ನೇ ಧನಸ್ಥಾನದಲ್ಲಿ ಬುಧನ ಸಂಚಾರ ಉತ್ತಮ ಫಲ ನಿಮಗೆ ಬರುತ್ತದೆ. ನಿಮ್ಮ ಕುಟುಂಬದವರ ಜೊತೆಯಲ್ಲಿ ತುಂಬ ಸಂತೋಷದಿಂದ ಇರುತ್ತೀರಿ ಮತ್ತು ಕುಟುಂಬದವರಿಂದ ನಿಮಗೆ ಧನಲಾಭ ಬರುತ್ತದೆ. ಕುಟುಂಬದವರ ಜೊತೆಯಲ್ಲಿ ಪ್ರೀತಿ ಬಾಂಧವ್ಯದಿಂದ ಅವರ ಜೊತೆಯಲ್ಲಿ ನಿಮ್ಮ ಮಾತು ಇರುತ್ತದೆ. ನೀವು ಹೊಸ ಹೊಸ ಕೆಲಸಕ್ಕೆ ಪ್ರಯತ್ನ ಮಾಡುತ್ತಿದ್ದರೆ, ಮಾಡಿದರೆ ಒಳ್ಳೆಯ ಕೆಲಸ ನಿಮಗೆ ಸಿಗುತ್ತದೆ. ಅದರಿಂದ ನಿಮಗೆ ಧನಲಾಭ ಬರುತ್ತದೆ. ನೀವು ವ್ಯಾಪಾರ ಕ್ಷೇತ್ರದಲ್ಲಿ ಇದ್ದರೆ ನಿಮ್ಮ ಮಾತಿನಿಂದ ವ್ಯಾಪಾರದಲ್ಲಿ ಹೆಚ್ಚಿನ ಧನಲಾಭ ಸಂಪಾದನೆ ಮಾಡುವಂತಹ ಬುದ್ಧಿಶಕ್ತಿ ನಿಮ್ಮಲ್ಲಿ ಇರುತ್ತದೆ. ನೀವು ಶೇರ್ ಮಾರ್ಕೆಟಿನಲ್ಲಿ ಹಣ ಹೂಡಿಕೆ ಮಾಡುವವರು ಆಗಿದ್ದರೆ ಬುಧನು ಧನಸ್ಥಾನದಲ್ಲಿ ಸಂಚಾರ ಇರುವುದರಿಂದ ನಿಮಗೆ ಹೆಚ್ಚಿನ ಧನಲಾಭ ಬರುವ ಸಾಧ್ಯತೆ ಇರುತ್ತದೆ. ನೀವು ಯಾವುದೇ ಕಾಗದ ಪತ್ರ, ದಾಖಲಾತಿ ಪತ್ರ ಮಾಡಿಸಿಕೊಡುವಂತಹ ಕೆಲಸದಲ್ಲಿ ಇದ್ದರೆ ನಿಮಗೆ ಅದರಿಂದ ತುಂಬ ಉತ್ತಮ ಧನಲಾಭ ಬರುತ್ತದೆ. ಬ್ಯಾಂಕಿನಲ್ಲಿ ಅಕೌಂಟೆಂಟ್ ಕೆಲಸದಲ್ಲಿ ಇದ್ದರೆ ತುಂಬ ಉತ್ತಮ ಧನಲಾಭ. ಪ್ರಿಂಟಿಂಗ್ ಪ್ರೆಸ್ ಮುದ್ರಣ ಮಾಡಿ ಕೊಡುವಂತಹ ಕೆಲಸದಲ್ಲಿ ಇದ್ದರೆ ಉತ್ತಮ ಧನಲಾಭ. ಬುಕ್ ಸ್ಟೋರ್, ಶಾಲೆಗೆ ಕಾಲೇಜುಗಳಿಗೆ ಬೇಕಾದ ವಸ್ತುಗಳನ್ನು ಮಾರಾಟ ಮಾಡುವ ಅಂಗಡಿಯವರು ಆಗಿದ್ದರೆ ತುಂಬ ಧನಲಾಭ ನಿಮಗೆ ಬರುತ್ತದೆ. ಹಾಸ್ಯ ಕಲಾವಿದರಾಗಿ ಸಿನಿಮಾ ನಾಟಕದಲ್ಲಿ ಹಾಸ್ಯಮಯವಾಗಿ ನಟನೆ ಮಾಡುವುದರಿಂದ ನಿಮಗೆ ಧನಲಾಭ. ಕತೆ, ಕಾದಂಬರಿ, ಸಾಹಿತ್ಯಗಳನ್ನು ಬರೆಯುವವರಿಗೆ ಇದರಿಂದ ಹೆಚ್ಚಿನ ಲಾಭ ಬರುತ್ತದೆ. ನಿಮ್ಮ ಬಂಧು ಬಳಗದವರಿಂದ, ನಿಮ್ಮ ಸೋದರ ಮಾವರಿಂದ ನಿಮಗೆ ಅವರ ಜೊತೆಯಲ್ಲಿ ಪ್ರೀತಿ ಸಂತೋಷದಿಂದ ಇರುವಂತಹ ಯೋಗ ಭಾಗ್ಯ ಇರುತ್ತದೆ. ಲಾಯರು, ನ್ಯಾಯಾಧೀಶರು ಆಗಿ ನಿಮ್ಮ ಮಾತಿನಿಂದ ಗೆಲುವು ನಿಮಗೆ ಬರುತ್ತದೆ. ಚಿಕ್ಕ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಉತ್ತಮವಾಗಿರುತ್ತದೆ.
ಬುಧನು ನಿಮ್ಮ ರಾಶಿಯ ಅಧಿಪತಿಯಾಗಿ 10ನೇ ಮನೆಯಾಗಿ ಧನಸ್ಥಾನದಲ್ಲಿ ತುಂಬ ಉತ್ತಮ ಶುಭ ಫಲ ನಿಮಗೆ ಬರುತ್ತದೆ. ನೀವು ಹೊಸ ಹೊಸ ಉದ್ಯೋಗ ವ್ಯಾಪಾರ ಮಾಡಬೇಕು ಅಂತ ಇದ್ದರೆ ಈ ಸಮಯದಲ್ಲಿ ಮಾಡಿದರೆ ಬುಧನಿಂದ ಉತ್ತಮವಾಗಿರುತ್ತದೆ. ಬುಧನಿಂದ ನೀವು ತುಂಬ ಶುಭ ಫಲವನ್ನು ಪಡೆಯಲು ಇನ್ನೂ ಹೆಚ್ಚಿನ ಶುಭ ಫಲಕ್ಕಾಗಿ ನೀವು ವಿಷ್ಣು ದೇವರ ಆರಾಧನೆ ಮಾಡುವುದು ಇನ್ನೂ ಹೆಚ್ಚಿನ ಲಾಭ ನಿಮಗೆ ಬುಧನಿಂದ ಬರುತ್ತದೆ. ನೋಡಿ, ನಿಮ್ಮ ರಾಶಿಯಿಂದ ಶುಕ್ರನು ಎರಡನೇ ಮನೆ ಧನಸ್ಥಾನದ ಅಧಿಪತಿಯಾಗಿ ಒಂಬತ್ತನೇ ಮನೆ ಅಧಿಪತಿಯಾಗಿ ಶುಕ್ರನು 12/10/2024ನೇ ತಾರೀಕಿನಿಂದ ತುಲಾರಾಶಿಯಿಂದ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡುತ್ತಾನೆ. ನಿಮ್ಮ ರಾಶಿಗೆ ವೃಶ್ಚಿಕ ರಾಶಿಗೆ ಮೂರನೇ ಮನೆ ಆಗಿರುತ್ತದೆ. ಶುಕ್ರನು ಮೂರನೇ ಮನೆಯಲ್ಲಿ ಸಂಚಾರ ತುಂಬ ಶುಭ ಫಲ ಕೊಡುತ್ತದೆ. ನೀವು ಯಾವುದೇ ಕೆಲಸದಲ್ಲಿ ನಿಮಗೆ ಭಾಗ್ಯದಲ್ಲಿ ಅಭಿವೃದ್ಧಿ ಬರುತ್ತದೆ. ನಿಮ್ಮ ಕುಟುಂಬದವರಿಂದ ನಿಮಗೆ ಭಾಗ್ಯದಲ್ಲಿ ಅಭಿವೃದ್ಧಿ, ನಿಮ್ಮ ಸಹೋದರರಿಂದ ಸಹೋದರಿಯರಿಂದ ನಿಮಗೆ ಅವರಿಗೆ ಧನಸಹಾಯ ಮಾಡುವಂತಹ ಯೋಗ ಭಾಗ್ಯ ನಿಮಗೆ ಇರುತ್ತದೆ. ನಿಮ್ಮ ಮಾತು ಕುಟುಂಬದವರ ಜೊತೆಯಲ್ಲಿ ತುಂಬ ಪ್ರೀತಿಯಿಂದ ಎಲ್ಲರ ಜೊತೆಯಲ್ಲಿ ಸಂತೋಷದಿಂದ ಇರುವಂಥ ಭಾಗ್ಯ ನಿಮಗೆ ಇರುತ್ತದೆ. ನಿಮ್ಮ ಕುಟುಂಬ ಸದಸ್ಯರು ಹಾಗೂ ನಿಮ್ಮ ಸಹೋದರರು ಸೇರಿಕೊಂಡು ವ್ಯಾಪಾರ ಮಾಡುತ್ತಿದ್ದರೆ ನಿಮಗೆ ಶುಕ್ರನಿಂದ ಅಧಿಕ ಧನಲಾಭ ಬರುತ್ತದೆ, ಭಾಗ್ಯದಲ್ಲಿ ಅಭಿವೃದ್ಧಿ ಬರುತ್ತದೆ. ನೀವು ಧರ್ಮ ಕಾರ್ಯಗಳಲ್ಲಿ ಭಾಗವಹಿಸುವಂತಹ ಯೋಗ ಭಾಗ್ಯ ನಿಮಗೆ ಇರುತ್ತದೆ. ನೀವು ದೇವತಾ ಕಾರ್ಯಗಳಿಗೆ ಬೇಕಾದ ಪೂಜಾ ಸಾಮಗ್ರಿಗಳನ್ನು ಮಾರುವಂತಹ ವ್ಯಾಪಾರ ಮಾಡುತ್ತಿದ್ದರೆ ನಿಮಗೆ ಉತ್ತಮ ಧನಲಾಭ ಬರುತ್ತದೆ. ಇದರಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ನೀವು ವಿದೇಶಕ್ಕೆ ಅಥವಾ ನಿಮ್ಮ ಸಹೋದರರು ಓದುವುದಕ್ಕಾಗಿ ಕೆಲಸಕ್ಕಾಗಿ ಹೋಗಬೇಕು ಅನ್ನುವರು ಪ್ರಯತ್ನ ಮಾಡಿದರೆ ಯೋಗ ಭಾಗ್ಯ ಇರುತ್ತದೆ. ಗುರುಗಳ ದರ್ಶನ ಮಾಡುವಂತಹ ಯೋಗ, ತೀರ್ಥಕ್ಷೇತ್ರಗಳ ದೇವಸ್ಥಾನಗಳ ದರ್ಶನ ಮಾಡುವಂತಹ ಯೋಗ ಭಾಗ್ಯ ಶುಕ್ರನಿಂದ ನಿಮಗೆ ಬರುತ್ತದೆ. ಶುಕ್ರನು ಕೊಡುತ್ತಾನೆ. ನೀವು ಸಿನಿಮಾ ರಂಗದಲ್ಲಿ ಕಲಾವಿದರಾಗಿ ನಟರಾಗಿ ಇರುವವರಿಗೆ ಉತ್ತಮ ಧನಲಾಭ ಬರುತ್ತದೆ. ಸಂಗೀತ ಗಾಯನ ಕ್ಷೇತ್ರದಲ್ಲಿ ಇರುವಂಥವರಿಗೆ ಉತ್ತಮ ಧನಲಾಭ, ಭಾಗ್ಯದಲ್ಲಿ ಅಭಿವೃದ್ಧಿ. ಷೇರು ಮಾರ್ಕೆಟಿನಲ್ಲಿ ಹಣ ಹೂಡಿಕೆದಾರರು ಆಗಿದ್ದರೆ ನಿಮಗೆ ತುಂಬ ಉತ್ತಮ ಆಕಸ್ಮಿಕ ಧನಲಾಭ, ಇನ್ಶೂರೆನ್ಸ್ ಕಂಪನಿಯಿಂದ ಧನಲಾಭ. ಶುಕ್ರನು ಕಾಲಪುರುಷನ ರಾಶಿ ಎಂಟನೇ ಮನೆ ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡುವುದರಿಂದ ನಿಮಗೆ ಪಿತ್ರಾರ್ಜಿತ ಆಸ್ತಿ ಬರುವುದಿದ್ದರೆ ಆಕಸ್ಮಿಕ ಧನಲಾಭ, ಗುಪ್ತ ನಿಧಿ, ಗುಪ್ತ ವ್ಯಾಪಾರ, ಗುಪ್ತ ಹಣ ಬರುವಂತಹ ಸಾಧ್ಯ ಇರುತ್ತದೆ. ನಿಮ್ಮ ಸಹೋದರರು ರಹಸ್ಯವಿದ್ಯೆ ಕಲಿತಿದ್ದರೆ ಅದನ್ನು ಬೇರೆಯವರಿಗೆ ಹೇಳಿಕೊಡುವುದರಿಂದ ನಿಮ್ಮ ಸಹೋದರರಿಗೆ ಉತ್ತಮ ಧನಲಾಭ ಬರುತ್ತದೆ.
ಶುಕ್ರನಿಂದ ತುಂಬ ಶುಭ ಫಲ ಪಡೆಯಲು ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಅಥವಾ ದೇವಿ ದೇವಸ್ಥಾನದಲ್ಲಿ ಶುಕ್ರವಾರ ಕುಂಕುಮಾರ್ಚನೆ ಮಾಡಿಸಿ ಪೂಜೆ ಸಲ್ಲಿಸಿ ಬಂದರೆ ನೀವು ಯಾವುದೇ ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ, ಸಾಂಸಾರಿಕ ಜೀವನದಲ್ಲಿ ಶುಕ್ರನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ನಿಮ್ಮ ರಾಶಿಯಿಂದ 12ನೇ ಮನೆ ಅಧಿಪತಿಯಾಗಿ ಸೂರ್ಯನು ಕನ್ಯಾ ರಾಶಿಯಿಂದ 17/10/2024ನೇ ತಾರೀಕಿಗೆ ತುಲಾರಾಶಿಗೆ ಪ್ರವೇಶ ಮಾಡುತ್ತಾನೆ. ಇದರಿಂದ 12ನೇ ಮನೆ ಅಧಿಪತಿಯಾಗಿ ನಿಮ್ಮ ಧನಸ್ಥಾನದಲ್ಲಿ ಸೂರ್ಯನು ನೀಚನಾಗಿ ಬಲ ಇರುವುದಿಲ್ಲ. ನಿಮ್ಮ ಕುಟುಂಬದಲ್ಲಿ ಇರುವಂಥವರಿಗೆ ಆರೋಗ್ಯದ ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತದೆ. ಎಲ್ಲ ಸದಸ್ಯರು ಆಹಾರದಲ್ಲಿ ಬಿಸಿ ಬಿಸಿ ಆಹಾರ ಸೇವನೆ ಮಾಡುವುದು, ಕರೆದ ಪದಾರ್ಥಗಳನ್ನು, ಎಣ್ಣೆ ಪದಾರ್ಥಗಳಿಂದ ದೂರ ಇರುವುದು ಉತ್ತಮವಾಗಿರುತ್ತದೆ. ಉತ್ತಮ ಆಹಾರ ಸೇವನೆಯಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ಸೂರ್ಯನು ನೀಚ ಸ್ಥಾನದಲ್ಲಿ ಇರುವುದರಿಂದ ಸರ್ಕಾರಿ ಕೆಲಸದಲ್ಲಿ ಇರುವವರಿಗೆ ಅವರ ಮೇಲಿನ ಅಧಿಕಾರಿಗಳಿಂದ ಸಣ್ಣ ಪುಟ್ಟ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ಕೆಲಸಕ್ಕೆ ಹೋಗಬೇಕಾದಂತಹ ಸಮಯಕ್ಕೆ ನೀವು ಸರಿಯಾಗಿ ಹೋದರೆ ಯಾವುದೇ ಸಮಸ್ಯೆ ಬರುವುದಿಲ್ಲ. ರಾಜಕೀಯ ಕ್ಷೇತ್ರದಲ್ಲಿ ಇರುವಂಥವರಿಗೆ ನಿಮ್ಮ ನಾಯಕರಿಂದ ಸಣ್ಣ ಪುಟ್ಟ ವಿಚಾರದಲ್ಲಿ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ಇದರಲ್ಲಿ ಎಚ್ಚರಿಕೆಯಿಂದ ಇರಲಿ. ನೀವು ಯಾರ ಜೊತೆಯಲ್ಲಿ ಮಾತನಾಡುವಾಗ 10 ಸಲ ಯೋಚನೆ ಮಾಡಿ ಮಾತನಾಡಬೇಕು. ಸೂರ್ಯನು ನಿಮ್ಮ ವಾಕ್ಸ್ಥಾನದಲ್ಲಿ ನೀಚ ಆಗಿರುವುದರಿಂದ ನೀವು ಎಚ್ಚರಿಕೆಯಿಂದ ಯಾವುದೇ ಹಣಕಾಸಿನಲ್ಲಿ ವ್ಯವಹಾರದಲ್ಲಿ ಮಾಡುವಾಗ ಎಚ್ಚರಿಕೆ ಇರಲಿ. ನಿಮ್ಮ ಕುಟುಂಬ ಸದಸ್ಯರ ಜೊತೆ ಮಾತನಾಡುವಾಗ ಎಚ್ಚರಿಕೆ ನೋಡಿ. ನೀವು ಸೂರ್ಯನಿಂದ ಶುಭ ಫಲ ಬರಲು ಪ್ರತಿನಿತ್ಯ ಬೆಳಿಗ್ಗೆ ಬೇಗನೆ ಎದ್ದು ಸೂರ್ಯ ನಮಸ್ಕಾರ ಮಾಡುವುದು, ಒಂದು ಚೆಂಬು ನೀರನ್ನು ಕೈಯಲ್ಲಿ ಹಿಡಿದುಕೊಂಡು ಪೂರ್ವಕ್ಕೆ ಮುಖ ಮಾಡಿ ಗಾಯತ್ರಿ ಮಂತ್ರವನ್ನು ಹೇಳುವುದರಿಂದ ಮತ್ತು ಓಂ ಸೂರ್ಯಾಯ ನಮಃ, ಓಂ ಖಗಾಯ ನಮಃ, ಓಂ ಪುಷ್ಯಾಯ ನಮಃ ಈ ಮೂರು ಮಂತ್ರಗಳನ್ನು ಹೇಳುವುದರಿಂದ ಸೂರ್ಯನು ಶಾಂತನಾಗಿ ಯಾವುದೇ ಅಶುಭ ಫಲ ಕೊಡದೆ ನೀಚ ಸ್ಥಾನದಲ್ಲಿದ್ದರೂ ಶುಭ ಫಲವನ್ನೇ ಕೊಡುತ್ತಾನೆ. ನೋಡಿ, ಕನ್ಯಾ ರಾಶಿಯವರಿಗೆ ಸೂರ್ಯನು 12ನೇ ಮನೆ ಅಧಿಪತಿಯಾಗಿರುವುದರಿಂದ ನೀವು ಯಾವಾಗಲೂ ಈ ಪರಿಹಾರಗಳನ್ನು ಮಾಡಬೇಕು. ಮುಖ್ಯವಾಗಿ ನಿಮ್ಮ ತಂದೆಯನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳಬೇಕು. ಅವರ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡುವುದರಿಂದ ಸೂರ್ಯನಿಗೆ ಸಂತೋಷವಾಗುತ್ತದೆ. ಸೂರ್ಯ ಅಂದರೆ ನಿಮ್ಮ ತಂದೆ, ಚಂದ್ರ ಅಂದರೆ ನಿಮ್ಮ ತಾಯಿ. ನೀವು ತಂದೆ ತಾಯಿಗೆ ಬೇಕಾದ ವಸ್ತುಗಳನ್ನು ಕೊಡಿಸುವುದರಿಂದ ಅವರು ಸಂತೋಷದಿಂದಿದ್ದರೆ ಸೂರ್ಯ ಚಂದ್ರರು ನಿಮಗೆ ತುಂಬ ಶುಭ ಫಲ ನಿಮಗೆ ಬರುತ್ತದೆ ಅವರಿಂದ.
ನಿಮ್ಮ ರಾಶಿಗೆ ಮೂರನೇ ಮನೆ ಅಧಿಪತಿಯಾಗಿ ಎಂಟನೇ ಮನೆ ಅಧಿಪತಿಯಾಗಿ ಕುಜನು ಮಿಥುನ ರಾಶಿಯಿಂದ 20/10/2024ನೇ ತಾರೀಕಿಗೆ ಕಟಕ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಕುಜನು 11ನೇ ಮನೆಯಲ್ಲಿ ಸಂಚಾರ ಶುಭ ಫಲ ಕೊಡುತ್ತಾನೆ. ಕಟಕ ರಾಶಿ ನೀಚ ರಾಶಿ ಇದ್ದರೂ 11ನೇ ಮನೆಯಲ್ಲಿ ಬಲ ಇರುತ್ತದೆ. ನಿಮ್ಮ ಲಾಭಸ್ಥಾನದಲ್ಲಿ ಕುಜನ ಸಂಚಾರ, ಮಿತ್ರನ ಮನೆಯಲ್ಲಿ ನಿಮ್ಮ ಲಾಭಸ್ಥಾನದ ಅಧಿಪತಿ ಯೋಗಕಾರಕನಾಗಿ ಶುಭ ಫಲವನ್ನು ಕೊಡುತ್ತಾನೆ. ನಿಮ್ಮ ಸಹೋದರರಿಂದ ನಿಮಗೆ ಲಾಭ. ನೀವು ರಹಸ್ಯವಾದ ವಿದ್ಯೆ ಕಲಿತಿದ್ದರೆ ಅದನ್ನು ಬೇರೆಯವರಿಗೆ ಹೇಳಿಕೊಡುವುದರಿಂದ ಧನಲಾಭ, ಆಕಸ್ಮಿಕ ಧನಲಾಭ ನಿಮಗೆ ಬರುತ್ತದೆ. ಪಿತ್ರಾರ್ಜಿತ ಆಸ್ತಿ ಬರುವುದಿದ್ದರೆ ಬರುವ ಸಾಧ್ಯತೆ, ಆಕಸ್ಮಿಕ ಆಸ್ತಿ ಲಾಭ ನಿಮಗೆ ಇರುತ್ತದೆ. ನೀವು ಇನ್ಶೂರೆನ್ಸ್ ಕಂಪನಿಯಿಂದ ಆಕಸ್ಮಿಕ ಧನಲಾಭ, ಯಂತ್ರ ಮಂತ್ರ ತಂತ್ರ ವಿದ್ಯೆ ಕಲಿತಿದ್ದರೆ ಅದನ್ನು ಬೇರೆಯವರಿಗೆ ಒಳ್ಳೆಯದಕ್ಕಾಗಿ ಹೇಳಿದರೆ ಅದರಿಂದ ಧನಲಾಭ. ನೀವು ಪುರುಷರು ಆಗಿದ್ದರೆ ನಿಮ್ಮ ಹೆಂಡತಿ ಮನೆಯವರಿಂದ ಧನಲಾಭ, ಸ್ತ್ರೀಯರು ಆಗಿದ್ದರೆ ಗಂಡನ ಮನೆಯವರಿಂದ ಧನಲಾಭ ಬರುವ ಸಾಧ್ಯತೆ ಇರುತ್ತದೆ. ಆಕಸ್ಮಿಕ ಧನಲಾಭ. ಕುಜನು ಎಂಟನೇ ಮನೆ ಅಧಿಪತಿಯಾಗಿ ನಿಮಗೆ ಗೊತ್ತಿಲ್ಲದೆ ಅಚಾನಕವಾಗಿ ಹಣ ಬರುವ ಸಾಧ್ಯತೆ ಇರುತ್ತದೆ. ಲಾಭ ಯಾವುದೇ ವಿಷಯದಲ್ಲಿ ಒಳ್ಳೆಯ ಅಥವಾ ಕೆಟ್ಟದ್ದು ಅಚಾನಕ್ಕಾಗಿ ಬರುವ ಸಾಧ್ಯತೆ ಇರುತ್ತದೆ. ಕುಜನು ಎಂಟನೇ ಮನೆ ಅಧಿಪತಿಯಾಗಿ ಇರುವುದರಿಂದ ನೀವು ವಾಹನಗಳನ್ನು ಚಲಾಯಿಸುವಾಗ ತುಂಬ ಎಚ್ಚರಿಕೆಯಿಂದ ವಾಹನಗಳನ್ನು ಚಲಾಯಿಸಬೇಕು. ವಾಹನ ಚಲಾಯಿಸುವ ಮುಂಚಿತವಾಗಿ ಈ ಎರಡು ಮಂತ್ರವನ್ನು ಮನಸ್ಸಿನಲ್ಲಿ ಹೇಳಿ ವಾಹನ ಚಲಾಯಿಸಿ. ಓಂ ಗಂ ಗಣಪತಿಯೇ ನಮಃ, ಓಂ ಅಂ ಹನುಮತಿಯೇ ನಮಃ ಈ ಮಂತ್ರ ಹೇಳಿ ವಾಹನ ಚಲಾಯಿಸಿ. ಇದರಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ನೀವು ಹೋಗುವ ಕೆಲಸ ಕಾರ್ಯದಲ್ಲಿ ಜಯ ನಿಮಗೆ ಬರುತ್ತದೆ. ಇದನ್ನು ಯಾರು ಬೇಕಾದರೂ ಮಾಡಬಹುದು. ಎಲ್ಲ ರಾಶಿಯವರು ಒಳ್ಳೆಯ ಶುಭ ಫಲ ಬರುತ್ತದೆ. ನಿಮ್ಮ ರಾಶಿಯಿಂದ ನಾಲ್ಕನೇ ಮನೆ ಅಧಿಪತಿಯಾಗಿ ಏಳನೇ ಮನೆ ಅಧಿಪತಿಯಾಗಿ ವೃಷಭ ರಾಶಿಯಲ್ಲಿ ಗುರು ಭಾಗ್ಯಸ್ಥಾನದಲ್ಲಿ ಇದ್ದು 9/10/2024ನೇ ತಾರೀಕಿನಿಂದ ವಕ್ರೀಯವಾಗಿ ನಿಮ್ಮ ಎಂಟನೇ ಮನೆ ನೋಡುವುದರಿಂದ ಆಕಸ್ಮಿಕ ಧನಲಾಭ ಗುರುವಿನಿಂದ. ವೇದ ಗ್ರಂಥಗಳನ್ನು ಓದಿ ಅದರಲ್ಲಿ ಇರುವಂತಹ ಆತ್ಮ ಸಾಕ್ಷಾತ್ಕಾರಕ್ಕೆ ಬೇಕಾಗುವಂತಹ ರಹಸ್ಯವಿದ್ಯೆ ತಿಳಿದುಕೊಳ್ಳುವಂತಹ ಯೋಗ ಭಾಗ್ಯ ನಿಮಗೆ ಇರುತ್ತದೆ. ಆತ್ಮ ಸಾಕ್ಷಾತ್ಕಾರ ಪಡೆದುಕೊಳ್ಳುವಂತಹ ಯೋಗ ಭಾಗ್ಯ ಇರುತ್ತದೆ. ಎಂಟನೇ ಮನೆಯಿಂದ ಯಾವುದೇ ಸಮಸ್ಯೆ ಇದ್ದರೂ ಗುರುವಿನಿಂದ ನಿವಾರಣೆ ಆಗುತ್ತದೆ. ಗುರುವಿನಿಂದ ಶುಭ ಫಲ ಬರಲು ಗುರುಗಳ ಆರಾಧನೆ, ಗುರುಗಳ ದೇವಸ್ಥಾನಗಳಿಗೆ ಹೋಗಿ ಬರುವುದರಿಂದ ಗುರುವಿನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ ಮತ್ತು ಭಾಗ್ಯದಲ್ಲಿ ಅಭಿವೃದ್ಧಿ ಬರುತ್ತದೆ.
ಶನಿಯು ನಿಮ್ಮ ರಾಶಿಗೆ ಐದನೇ ಮನೆ ಅಧಿಪತಿಯಾಗಿ, ಆರನೇ ಮನೆ ಅಧಿಪತಿಯಾಗಿ, ಆರನೇ ಮನೆಯಲ್ಲಿ ಕುಂಭರಾಶಿಯಲ್ಲಿ ಇರುವುದರಿಂದ, ಅದು ವಕ್ರೀಯವಾಗಿ ಐದನೇ ಮನೆ ನೋಡುವುದರಿಂದ ನಿಮ್ಮ ಕೆಲಸದಲ್ಲಿ, ನಿಮ್ಮ ಮಕ್ಕಳ ಕೆಲಸದಲ್ಲಿ ಉತ್ತಮವಾಗಿರುತ್ತದೆ ಮತ್ತು ಕೆಲಸದಲ್ಲಿ ಸ್ವಲ್ಪ ನಿಧಾನವಾದರೂ ಪರವಾಗಿಲ್ಲ, ಕೆಲಸ ಚೆನ್ನಾಗಿರುತ್ತದೆ. ನಿಮ್ಮ ಆರೋಗ್ಯದ ಯಾವುದೇ ಸಮಸ್ಯೆ ಇದ್ದರೂ ಅದು ನಿವಾರಣೆಯಾಗುತ್ತದೆ. ಶನಿಯು ನಿಮ್ಮ ರಾಶಿಗೆ ಯೋಗಕಾರಕನಾಗಿ ಎಲ್ಲ ಶುಭ ಫಲವನ್ನೇ ಕೊಡುತ್ತಾನೆ. ಕೇತು ನಿಮ್ಮ ರಾಶಿಯಲ್ಲಿಯೇ ಇರೋದರಿಂದ ನೀವು ಆಧ್ಯಾತ್ಮಿಕ ವೇದ ಗ್ರಂಥಗಳನ್ನು ಓದುವುದರಿಂದ ಕೇತುವಿನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ಮತ್ತು ಗಣೇಶ ದೇವರ ಆರಾಧನೆ ಮಾಡುವುದರಿಂದ ಮತ್ತು ಈ ಮಂತ್ರ ಹೇಳಿ, ಓಂ ಗಂ ಗಣಪತಿಯೇ ನಮಃ, ಈ ಮಂತ್ರ ಹೇಳುವುದರಿಂದ ಕೇತುವಿನಿಂದ ನೀವು ತುಂಬ ಶುಭ ಫಲವನ್ನು ಪಡೆಯುತ್ತೀರಿ. ರಾಹುಗ್ರಹವು ನಿಮ್ಮ ಸಪ್ತಮ ಸ್ಥಾನದಲ್ಲಿ ಸಂಚಾರ ಮಾಡುವುದರಿಂದ ಸಣ್ಣ ಪುಟ್ಟ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ರಾಹುವಿನಿಂದ ನೀವು ಶುಭ ಫಲವನ್ನು ಪಡೆಯಲು ಶ್ರೀ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ಬರುವುದು ಹಾಗೂ ದುರ್ಗಾದೇವಿಯ ಮಂತ್ರವನ್ನು ಹೇಳುವುದು, ಓಂ ದುಂ ದುರ್ಗಾಯೇ ನಮಃ ಈ ಮಂತ್ರ ಹೇಳುವುದರಿಂದ ರಾಹು ಮಹಾರಾಜನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ಇದು ಗೋಚಾರದ ಸಾಮಾನ್ಯ ಫಲವಾಗಿರುತ್ತದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೀವು ನಿಮ್ಮ ಮೂಲ ಜಾತಕದಲ್ಲಿ ಗ್ರಹಗಳ ಸ್ಥಿತಿಗಳನ್ನು ನೋಡಿ, ಅಷ್ಟಕ ವರ್ಗದಲ್ಲಿ ಗ್ರಹಗಳ ಬಲಗಳನ್ನು ನೋಡಿ, ದಶಾಭುಕ್ತಿಗಳು ಅಂತರ್ಭುಕ್ತಿಗಳನ್ನು ನೋಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಬಹುದು. ನಿಮ್ಮ ಮನೆ ಹತ್ತಿರ ನುರಿತ ಜ್ಯೋತಿಷಿಗಳಿಗೆ ನಿಮ್ಮ ಮೂಲ ಜಾತಕ ಒಮ್ಮೆ ತೋರಿಸಿ, ಇದರಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ಪಡೆದುಕೊಳ್ಳಬಹುದು. ನಮ್ಮ ಚಾನಲ್ಲಿಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಆರಾಧ್ಯ ದೇವಿ ಶ್ರೀ ಚಾಮುಂಡೇಶ್ವರಿಯ ತಾಯಿಯ ಆಶೀರ್ವಾದ ಎಲ್ಲರಿಗೂ ಇರಲಿ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ ಎಂದು ನಾವು ತಾಯಿ ಚಾಮುಂಡೇಶ್ವರಿಯಲ್ಲಿ ಬೇಡಿಕೊಳ್ಳುತ್ತೇವೆ ಮತ್ತು ಪ್ರಾರ್ಥಿಸುತ್ತೇವೆ. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.